ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬನ್ನಿ, ಇವತ್ತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು, Nifty fifty ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ ಏನಾಯಿತು, ಯಾವೆಲ್ಲ ಶೇರ್ ಟ್ರೆಂಡಿಂಗ್ನಲ್ಲಿತ್ತು ಅಂತ ನೋಡೋಣ. ನಿನ್ನೆ ಸುಮಾರು ಮುನ್ನೂರು ಚಿಲ್ಲರೆ ಪಾಯಿಂಟ್ಸ್ ಅಷ್ಟು ಏರಿದ್ರೂ ಇವತ್ತು ಸ್ವಲ್ಪ ಇಳಿದಿದೆ. ಇವತ್ತು ನೋಡೋದಾದರೆ Nifty fifty ಸುಮಾರು ಇನ್ನೂರ ಹದಿನೈದು ಪಾಯಿಂಟ್ಸ್ ಅಷ್ಟು ಇಳಿದಿದೆ. ಅಂದರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ Nifty fifty ಬಂದು ಇಪ್ಪತ್ತೊಂದು ಸಾವಿರದ ಐನೂರ ಇಪ್ಪತ್ತೆರಡು ಪಾಯಿಂಟ್ಸಿಗೆ ಕ್ಲೋಸ್ ಆಗಿದೆ. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ ನೋಡೋದಾದರೆ ಅದನ್ನು ಇಳಿದಿದೆ. ಎಷ್ಟು ಇಳಿದಿದೆ ಅಂತ ನೋಡೋಣ ಬನ್ನಿ. ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲೂ ಸುಮಾರು ಎಂಟುನೂರ ಒಂದು ಪಾಯಿಂಟ್ಸ್, ಅಂದರೆ ಸುಮಾರು ಹತ್ತತ್ರ ಒಂದು ಎಂಟುನೂರ ಎರಡು ಪಾಯಿಂಟ್ಸ್ ಅಷ್ಟು ಇಳಿಕೆ ಆಗಿದೆ ಇವತ್ತು. ಈ ವಾರ ಫೆಬ್ರವರಿ ಒಂದನೇ ತಾರೀಕು ಇಂಟರ್ನ್ ಬಜೆಟ್ ಇದೆ. ಹಾಗಾಗಿ ಸ್ವಲ್ಪ ಬಜೆಟ್ ಇದ್ದಾಗ ಸುತ್ತಮುತ್ತ ಒಂದು ಸ್ವಲ್ಪ ಇಳಿಕೆ ಆಗುತ್ತೆ, ಅಂದರೆ ಟ್ರೇಡಿಂಗ್ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಬೇಕು, ಯಾವಾಗಲೂ ಹಾಗೆ ಆಗುತ್ತೆ ಅಂತಲ್ಲ, ಇಷ್ಟು ವರ್ಷ ಆಗಿದೆ, ಈ ವರ್ಷವೂ ಹಾಗೆ ಆಗ್ಬೋದು ಅಂತ ಸ್ವಲ್ಪ ಟ್ರೇಡಿಂಗ್ ಎಲ್ಲ ಡೌನ್ ಆಗುತ್ತೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಬಜೆಟ್ ಇದೆ ಒಂದನೇ ತಾರೀಕು ಫೆಬ್ರವರಿ ಹನ್ನೊಂದು ಗಂಟೆಗೆ ಶುರು ಆಗುತ್ತೆ. ಹಾಗೆ ಟ್ರೆಂಡಿಂಗ್ ಶೇರ್ಗಳು ಅಂತ ಹೇಳಿದ್ರೆ ಸುಜ್ಲಾನ್, ಸುಜ್ಲಾನ್ನಲ್ಲಿ ಪ್ರತಿಯೊಂದು ಶೇರಲ್ಲಿ ಇವತ್ತೊಂದು ಐವತ್ತೈದು ಪೈಸಾ ಅಷ್ಟು ಇಳ್ ಏರಿಕೆ ಆಗಿದೆ. ಅದೇ ರೀತಿ ಎನ್ ಹೆಚ್ ಪಿ ಸಿನಲ್ಲೂ ಅಷ್ಟೇ, ಇದೊಂದು ಟ್ರೆಂಡಿಂಗ್ ಶೇರ್ ಇವತ್ತು ಸುಮಾರು ಅರವತ್ತೈದು ಪೈಸಾ ಅಷ್ಟು ಇವತ್ತು ಏರಿಕೆ ಆಗಿದೆ. ಅದೇ ರೀತಿ I F C I Industrial Finance Corporation of India ನಿನ್ನೆ ಏರಿತ್ತು, ಬಟ್ ಇವತ್ತು ಸುಮಾರು ಒಂದು ಎರಡೂವರೆ ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಇದೊಂದು ಸ್ವಲ್ಪ ಗಮನಿಸ್ತಾ ಇರಬೇಕು, ಯಾಕೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ, ಒಂದು ಒಳ್ಳೆ ಮಾರ್ಜಿನಲ್ಲೂ ಸಿಗುತ್ತೆ. ನೋಡೋಣ ಬನ್ನಿ ಮುಂದೆ ಏನಾಗುತ್ತೆ ಇದರಲ್ಲಿ ಅಂತ. I R F C ನಮಗೆ ಇಂಟ್ರಾಡೇನಲ್ಲಿ ಒಂದು ಚೆನ್ನಾಗಿ ಬರ್ತಾಯಿತ್ತು. ಇವತ್ತು ಸುಮಾರು ನಾಲ್ಕು ರೂಪಾಯಿ ಇಪ್ಪತ್ತು ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇಳಿಕೆ ಆಗಿದೆ. ಅಂದರೆ ಒಂದು ಎರಡು ರೂಪಾಯಿ ಅಥವಾ ಮೂರು ರೂಪಾಯಿ ಸ್ಟಾಪ್ ಲಾಸ್ ಹಾಕಿದ್ರೆ ಒಂದು ಇನ್ನೂರಿಂದ ನಾನ್ನೂರು ಆರುನೂರು ರೂಪಾಯಿ ಅಷ್ಟು ಲಾಸ್ ಆಗುತ್ತೆ. ಯಾವಾಗ ಇದು ಒಂದು ಒಳ್ಳೆ ಟ್ರೇಡ್ ಕೊಟ್ಟಾಗ ಅದನ್ನು ಇಲ್ಲಿ ನಾವು ಲಾಸಸ್ ಬಿಯರ್ ನೀವು ಮಾಡಬೇಕಾಗತ್ತೆ. ಅದೇ ರೀತಿ ನಾವು ನೋಡೋದಾದರೆ ಇನ್ಯಾವ ಶೇರ್ನಲ್ಲಿ ಟ್ರೆಂಡಿಂಗ್ ಇತ್ತು ಅಂದರೆ ಇಂಡಿಯನ್ ರಿನ್ಯೂಯಬಲ್ ಎನರ್ಜಿ, ಇದನ್ನು ಅಷ್ಟೇ ಇವತ್ತು ಇಳಿದಿದೆ, ಒಂದು ಐದು ರೂಪಾಯಿ ಹತ್ತು ಪೈಸೆ ಅಷ್ಟು ಇಳಿದಿದೆ. ಇದನ್ನು ಅಷ್ಟೇ ಇಂಟ್ರಾಡೇ ಟ್ರೇಡ್ ಮಾಡಬೇಕಾದ್ರೆ ಒಂದೆರಡು ರೂಪಾಯಿ ಸ್ಟಾಪ್ ಲಾಸ್ ಹಾಕಿದ್ರೆ ಒಂದು ನಾನ್ನೂರು ರೂಪಾಯಿ ಅಥವಾ ಒಂದು ಮೂರು ರೂಪಾಯಿ ಸ್ಟಾಪ್ ಲಾಸ್ ಹಾಕಿದ್ರೆ ಒಂದು ಆರುನೂರು ರೂಪಾಯಿ, ಇನ್ನೂರು ಶೇರ್ಸ್ ತೊಗೊಂಡಿದ್ರೆ ಒಂದು ಇಷ್ಟು ಲಾಸ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಲಾಸ್ ಆಗುತ್ತೆ. ಅದು ನಾನು ಹೇಳ್ತಾ ಇರೋದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ಸ್ ಆಫ್ ಅರೌಂಡ್ ಹತ್ತು ಸಾವಿರಕ್ಕೆ ಹೇಳ್ತಾ ಇರೋದು. ಜಾಸ್ತಿ ನೀವು ಅಮೌಂಟಲ್ಲಿ ಇನ್ವೆಸ್ಟ್ ಮಾಡಿದರೆ ಜಾಸ್ತಿ ಲಾಸ್ ಆಗಿದ್ರೆ ಲಾಭ ಆದ್ರೂ ಜಾಸ್ತಿ ಆಗುತ್ತೆ, ರಿಸ್ಕ್ ರಿವಾರ್ಡ್ ರೇಷಿಯೋ ಜಾಸ್ತಿ ಇರುತ್ತೆ. ಅದೇ ರೀತಿ ನಾವು ಬೇರೆ ಯಾವ ಟ್ರೆಂಡಿಂಗ್ ಶೇರ್ ಅಂತ ನೋಡೋದಾದರೆ H D F C H D F C bank ಇವತ್ತು ಕೂಡ ಇಳಿದಿದೆ, ಒಂದು ಹತ್ತು ರೂಪಾಯಿ ಅಷ್ಟು ಪ್ರತಿಯೊಂದು ಶೇರಲ್ಲಿ ಇಳಿದಿದೆ. ಅಂದರೆ ಸುಮಾರು ಒಂದು ಹತ್ತು ದಿವಸದಿಂದ ಇದು ಒಂದು ಒಂದು ಎರಡು ವಾರದಿಂದ ನೋಡಿದ್ರೆ ಇಳಿತಾನೇ ಇದೆ. ಆಮೇಲೆ ನಮ್ಮ ಶೇರ್ ಮಾರ್ಕೆಟ್ ಮೇಲೆ ಪ್ರಭಾವ ಬಿದ್ದೇ ಬೀಳುತ್ತೆ ಇದು H D F C bank ಏನಾರು ಹೇಳಿದ್ರೆ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ತುಂಬ ದೊಡ್ಡ ಬ್ಯಾಂಕಿಂಗ್ ಬ್ಯಾಂಕ್, ಹಾಗಾಗಿ ಇದರ ಮೇಲೆ ಪ್ರಭಾವ ನಮ್ಮ ಶೇರ್ ಮಾರ್ಕೆಟ್ ಮೇಲೆ ಪ್ರಭಾವ ಬಿದ್ದಿದೆ. ಸುಮಾರು ದಿವಸದಿಂದ ಇದು ತುಂಬ ಪರ್ಸೆಂಟೇಜ್ ಇಳಿದಿದೆ. ಅದೇ ರೀತಿ ಇನ್ಯಾವುದು ಟ್ರೆಂಡಿಂಗ್ ಶೇರು ಅಂತ ಹೇಳಿದ್ರೆ ನೀವು ನೋಡೋಣ ನಿಫ್ಟಿ ಫಿಫ್ಟಿನಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಿಫ್ಟಿ ಫಿಫ್ಟಿನಲ್ಲಿ ಯಾವ್ಯಾವ ಕಂಪ್ನಿಗಳು ಟಾಪ್ ಗೇನರ್ಸ್ ಆಗಿದ್ರು ಅಂದರೆ ಭಾರತ್ ಪೆಟ್ರೋಲಿಯಂ. ಭಾರತ್ ಪೆಟ್ರೋಲಿಯಂ ಪ್ರತಿಯೊಂದು ಶೇರಲ್ಲಿ ಸುಮಾರು ಹನ್ನೊಂದು ರೂಪಾಯಿ ಐವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ನೋಡ್ಬೋದು, ಐನೂರ ನಾಲ್ಕು ರೂಪಾಯಿಗೆ ರೀಚ್ ಆಗಿದೆ, ಸುಮಾರು ಐನೂರು ರೂಪಾಯಿ ದಾಟಿದೆ ಭಾರತ್ ಪೆಟ್ರೋಲಿಯಂ. ಒಂದು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಮಾಡಿದ್ರೂ ಒಂದು ಒಳ್ಳೆ ರಿಟರ್ನ್ಸ್ ಇದು. ಟಾಟಾ ಮೋಟರ್ಸ್ನಲ್ಲಿ ಸುಮಾರು ಹದಿನೇಳು ರೂಪಾಯಿ ಎಂಬತ್ತೈದು ಪೈಸೆ ಅಷ್ಟು ಏರಿದೆ. ಅದೇ ರೀತಿ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು ಇಪ್ಪತ್ತೊಂದು ರೂಪಾಯಿ ಅರವತ್ತೈದು ಪೈಸೆ ಅಷ್ಟು ಏರಿದೆ. ಐಚರ್ ಮೋಟರ್ಸ್ನಲ್ಲಿ ಸುಮಾರು ಮೂವತ್ತೈದು ರೂಪಾಯಿ ಎಪ್ಪತ್ತು ಪೈಸೆ ಅಷ್ಟು ಏರಿದೆ. ಅಡಾನಿ ಎಂಟರ್ಪ್ರೈಸಸ್ನಲ್ಲಿ ಸುಮಾರು ಇಪ್ಪತ್ತಾರು ರೂಪಾಯಿ ನಲವತ್ತೈದು ಪೈಸೆ ಅಷ್ಟು ಏರಿದೆ. ಆಮೇಲೆ ಸ್ಟೇಟ್ ಬ್ಯಾಂಕಲ್ಲೂ ಕೂಡ ಅಷ್ಟೇ ಒಂದು ಸುಮಾರು ಹತ್ತತ್ರ ಒಂದು ನಾಲ್ಕು ರೂಪಾಯಿ ಅಷ್ಟು ಏರಿದೆ. ಇನ್ ಹಿಂದೂಸ್ತಾನ್ ಯೂನಿಲಿವರಲ್ಲಿ ಸುಮಾರು ಹದಿನಾಲ್ಕು ರೂಪಾಯಿ ಅಷ್ಟು ಏರಿಕೆ ಇದೆ. ಅದೇ ರೀತಿ Tech Mahindra, Hindalco Industries, Bajaj Auto, Power Grid, I C I C I bank, Kotak bank, J S W ಸ್ಟೀಲ್ನಲ್ಲೂ ಏರಿಕೆ ಆಗಿದೆ. ಹಿಂಡಾಲ್ಕೋ ಬಗ್ಗೆ ಹೇಳಿದ್ವಿ, ಅದೊಂದು ಪ್ಲ್ಯಾಂಟ್ ಆಗ್ತಾ ಇದೆ ಒರಿಸ್ಸಾದಲ್ಲಿ, ಲಿಥಿಯಂ ಅಲ್ಯೂಮಿನಿಯಂ ಎಂದು ಲಿಥಿಯಂ ಅಲ್ಯೂಮಿನಿಯಂ ಫಾಯಿಲ್ದು ಬ್ಯಾಟ್ರಿಗೆ ಬಳಸ್ತಾರೆ. ಹಾಗಾಗಿ ಇದ್ರದ್ದು ಸ್ವಲ್ಪ ಶೇರ್ ಏರಿದೆ ಅಂತ ಆವಾಗಿಂದ ಸ್ವಲ್ಪ ಏರಿಕೆ ಇದರಲ್ಲಿ ನೋಡಿದೆ. ಆ ಥರ ಒಂದು ಸ್ವಲ್ಪ ನೀವು ಲಿಂಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅದೇ ರೀತಿ ಇನ್ನೇನು ಅಂತ ಹೇಳಿದ್ರೆ trade of the day, intraday trade of the day ಯಾವ್ದ್ರಲ್ಲಿ ಮಾಡ್ಬೋದಿತ್ತು ಅಂತ ಹೇಳಿದ್ರೆ ಸುಮಾರು ನಾವು ಮಾತಾಡಿದ್ದೀವಿ ಬೇರೆ ಬೇರೆ ಕಂಪ್ನಿಗಳಿಗೆ. ಇವತ್ತು ಒಂದು ಮೂವತ್ತು ಜನವರಿ ಇದರಲ್ಲಿ ಯಾವುದು ಅಂತ ಹೇಳಿದ್ರೆ ಬನ್ನಿ ನೋಡೋಣ. ಇವತ್ತು ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇವತ್ತು ಭಾರತ್ ಪೆಟ್ರೋಲಿಯಂನಲ್ಲಿ ಸುಮಾರು ನೂರು ಶೇರ್ಸ್ನ ಕನ್ಸಿಡರ್ ಮಾಡಿದ್ರೆ ಒಂದು ಹನ್ನೊಂದು ಸಾವಿರಕ್ಕೆ ಸಿಗುತ್ತೆ. ಯಾಕೆಂದರೆ ಮಾರ್ಜಿನ್ ಇರುತ್ತೆ ಇಂಟ್ರಾಡೇ ಟ್ರೇಡ್ನಲ್ಲಿ. ನೂರು ಶೇರ್ಸ್ನಲ್ಲಿ ಪ್ರತಿಯೊಂದು ಶೇರ್ಸ್ನಲ್ಲಿ ಹನ್ನೊಂದು ರೂಪಾಯಿ ಐವತ್ತೈದು ಪೈಸೆ ಅಂದರೆ ಸುಮಾರು ಒಂದು ಸಾವಿರದ ನೂರ ಐವತ್ತೈದು ರೂಪಾಯಿ. ಒಂದು ಫೀಸೆಲ್ಲ ಕಟ್ಟಾದಮೇಲೆ, ಪ್ರೊಸೆಸಿಂಗ್ ಫೀಸೆಲ್ಲ ಕಟ್ಟಾದಮೇಲೆ ಒಂದು ಸಾವಿರದ ನೂರು ರೂಪಾಯಿ ತನಕನೂ ಲಾಭ ಇದೆ. Intraday trade of the day ಅಂತ ಹೇಳ್ಬೋದು. ಅದೇ ರೀತಿ I P ಒದಲ್ಲಿ ಏನಿದೆ ಅಂತ ಹೇಳಿದ್ರೆ ಒಂದನೇ ಫೆಬ್ರವರಿಗೆ ಇದು ಕ್ಲೋಸ್ ಆಗುತ್ತೆ I P O. I P ಒಗೆ apply ಮಾಡೋದು ಹೇಗೆ ಅಂತ ಸುಮಾರು ನಾನು ಈ ಚಾನಲ್ಲೇ ವಿಡಿಯೋ ಹಾಕಿದ್ದೀನಿ, ಅದನ್ನು ಚೆಕ್ ಮಾಡ್ಬೋದು. B L S E services ಅಂತ ಇದು ಒಂದು ಕಂಪ್ನಿ ಬಂದ್ಬಿಟ್ಟು ಬ್ಯಾಂಕ್ಗಳಿಗೆ ಮತ್ತು government related services, electronic services, online services ಅಂತ ಏನು ಹೇಳ್ತೀವಿ ಅದನ್ನು ಇ ಸರ್ವಿಸಸ್ ಅಂತೇಳಿ ಆ ಸರ್ವಿಸ್ ಈ ಇದು ಈ ಕಂಪ್ನಿ ಕೊಡುತ್ತೆ. ಹಾಗಾಗಿ ನೋಡಬೇಕು, ಈ ಕಂಪ್ನಿನಲ್ಲಿ ಒಂದು ಅವಕಾಶ ಇದೆ. ಇದು ಕ್ಲೋಸ್ ಆಗೋದು ಇದು I P O first ಫೆಬ್ರವರಿಗೆ ನೀವು ನೋಡ್ಬೋದು. ಪ್ರೈಸ್ ಬ್ಯಾಂಡ್ ಸುಮಾರು ನೂರ ಇಪ್ಪತ್ತೊಂಬತ್ತು ರೂಪಾಯಿಂದ ಶುರು ಆಗುತ್ತೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.